ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಸಾಧನಾಗೆ ಬಿಗ್ ಶಾಕ್ ಜೊತೆಗೆ ಸಾಧನ ತನ್ನ ಆಟನ ಶುರು ಮಾಡಿಕೊಂಡೆ ಬಿಟ್ಲು. ಜೊತೆಗೆ ಈ ಕಡೆ ಸುಮನಾಗೆ ಕತೆ ಏನಪ್ಪ ಆಯಿತು? ಇಲ್ಲಿ ರಾಜಿ ಸುಭಾಷ್ ಮದುವೆ ಆಗ್ತಿದ್ದಾರೆ, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮನೆಯಲ್ಲಿ ಎಲ್ರಿಗೂ ಕೂಡ ಮನೆಗೆ ಬಂದಿರುವುದು ಕಾತ್ಯಾಯನಿ ಅವರ ಮಗಳು ಹಾಸಿನಿ ಅಂತ ಗೊತ್ತಾಗಿದೆ. ಈ ಕಡೆ ಹಾಸಿನಿ ಸಖತ್ ಡ್ರಾಮಾ ಮಾಡ್ತಿದ್ದಾರೆ. ನಾನು ಈ ಮನೆಗೆ ಬಂದಿರುವುದು ಈ ಮನೇನ ಬಂದ್ ಮಾಡೋದಕ್ಕೆ, ಅಮ್ಮ ಮತ್ತೆ ಮಾವನ ನಡುವೆ ಇರೋ ದ್ವೇಷನ ದೂರ ಮಾಡಿ ಸಂಬಂಧನ ಸರಿ ಮಾಡೋದಕ್ಕೆ ಅಂತ ಹಾಸಿನಿ ಸುಳ್ಳು ಹೇಳಿದಾಳೆ. ಅದನ್ನೇ ಸುಮ್ಮನೆ ಮನೆಯವ್ರು ಎಲ್ಲರೂ ಕೂಡ ನಂಬ್ಕೊಂಡಿದ್ದಾರೆ. ಜೊತೆಗೆ ಇಲ್ಲಿ ಹಾಸನಿಗೆ ಅಮ್ಮ ಕಾಲ್ ಮಾಡ್ತಾರೆ. ಕಾತ್ಯಾಯನಿ ಕಾಲ್ ಮಾಡ್ತಿದ್ದಾಗೆ ಅಮ್ಮ ಕಾಲ್ ಮಾಡ್ತಿದ್ದಾರೆ ಮಾವ ಅಂತ ಹೇಳಿದಾಗ, ನೀವು ನಮ್ಮ ಮನೇಲಿ ಇದ್ದೀರಾ ಅಂತ ಗೊತ್ತಿತ್ತಾ ಅಂದಾಗ, ಹೌದು ನಿನ್ನೆ ಅವಳಿಗೆ ಅನುಮಾನ ಬಂದಿತ್ತು, ಹಾಗಾಗಿ ಹೇಳ್ದೆ, ತುಂಬ ಕೋಪ ಮಾಡ್ಕೊಂಡ್ಲು ಅಂತ ಹೇಳ್ತಾರೆ. ಸರಿ ಕಾಲ್ ರಿಸೀವ್ ಮಾಡಮ್ಮ, ಸ್ಪೀಕರ್ ಆನ್ ಮಾಡು, ಅವಳ ಮಾತನ್ನ ಕೇಳಿ ತುಂಬ ವರ್ಷಗಳೇ ಆಗೋಯ್ತು ಅಂತ ಮಾವ ಕೂಡ ಕೇಶವ ಪ್ರಸಾದ್ ಹೇಳ್ತಾರೆ. ಸ್ಪೀಕರ್ ಆನ್ ಮಾಡ್ತಾಳೆ ಹಾಸಿನಿ. ತಕ್ಷಣ ಆ ಕಡೆಯಿಂದ ಕಾತ್ಯಾಯನಿಯವರು, ನೋಡು ಹಾಸಿನಿ, ಈಗಲೇ ನೀನು ಆ ಮನೆಯಿಂದ ಹೊರಟು ಬರಬೇಕು, ಇಲ್ಲಾಂದರೆ ನಾನಂತೂ ಸುಮ್ಮನೆ ಬಿಡೋದಿಲ್ಲ, ಈಗಲೇ ಹೊರಟು ಬಾ ಅಂತ ಹೇಳಿ ಜೋರು ಮಾಡಿ ಕಾಲ್ನ ಕಟ್ ಮಾಡ್ತಾರೆ. ನಂತರ ಈ ಕಡೆ ನಾನು ಹೊರಡಲೇಬೇಕಾಗುತ್ತೆ, ಖಂಡಿತ ಅಮ್ಮ ತುಂಬ ಕೋಪ ಮಾಡ್ಕೊಂಡಿದ್ದಾರೆ, ನಾನು ಹೋಗ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ಸುಮ್ಮನೆ ಕೂಡ ಹೌದು ಮಾವ, ಈ ಕಡೆ ಹಾಸಿನಿ ನಾನು ಇಬ್ಬರು ಕೂಡ ಹೋಗಿ ಬರ್ತೀವಿ ಅಂತ ಹೇಳ್ತಿದ್ದಾಗೆ ಈ ಕಡೆ ಪದ್ಮ ಅವ್ರು ಬರ್ತಾರೆ. ಬಂದಿದ್ದೆ ನೀವು ಕಾತ್ಯಾಯನಿ ನೆನಪಾಗ್ತಕ್ಕಂಥ ಯಾವುದಾದ್ರೂ ವಸ್ತು ಇದೆಯಾ ಅಂತ ಹುಡುಕ್ತಿದ್ರಲ್ವ, ತಗೊಳ್ಳಿ ಈ ಸೀರೆ ಸಿಕ್ತು ಅಂದಾಗ, ಈ ಸೀರೆನ ನನ್ನ ತಂಗಿ ಎಲ್ಲ ಹಬ್ಬಕ್ಕೂ ಹರಿದಿನಕ್ಕೂ ದೇವ್ರ ಪೂಜೆಗೂ ಎಲ್ಲೇ ಹೋದ್ರು ಯಾವಾಗಲೂ ಕೂಡ ಈ ಅಮ್ಮನ ಸೀರೆನ ಹುಡ್ಕೋತಿದ್ಲು. ನಾನು ಅಮ್ಮ ಅಮ್ಮ ಅಂತ ಪ್ರೀತಿಯಿಂದ ಕರಿತಿದ್ದೆ. ಈ ಸೀರೆ ಒಂದು ಅವಳ ಹತ್ರ ಇದ್ದರೆ ಖಂಡಿತ ಅಮ್ಮನ ಪ್ರೀತಿ ನೆನಪಾಗುತ್ತೆ, ನಾವೆಲ್ಲ ಕೂಡ ನೆನಪಾಗ್ತಿರ್ತೀವಿ. ಅವಳು ಎಷ್ಟು ಸಿಟ್ಟಿದ್ರು ಕೂಡ ನಮ್ಮನ್ನು ನೆನಪು ಮಾಡ್ತಾ ಇರುತ್ತೆ ಈ ಸೀರೆ, ಖಂಡಿತ ಅದನ್ನು ಖಂಡಿತ ಕಡಿಮೆ ಮಾಡೇ ಮಾಡುತ್ತೆ, ತಗೊಮ್ಮ ಇದನ್ನು ಅವಳ ಕೈ ಕೊಟ್ಬಿಡು ಅಂತ ಹೇಳ್ತಾರೆ ಸುಮನಾಗೆ. ಖಂಡಿತ ಸುಮನ ಸಾರಿ ತಗೋತಾರೆ. ನಂತರ ಈ ಕಡೆ ಮಾವ ನಾನು ಕೂಡ ಬರ್ತೀನಿ ಅಂದಾಗ, ಬೇಡ ಮಾವ ಇವಾಗ ಅತ್ತೆಗೆ ಸಿಟ್ಟಿದೆ, ನೀವು ಬರೋದು ಬೇಡ ಅಂದಾಗ ಈ ಕಡೆ ತೀರ್ಥ ಕೂಡ ಹೌದು ಅಪ್ಪ ನೀವು ಹೋಗೋದು ಬೇಡ, ಅವ್ರು ಹೋಗ್ತಾರೆ, ಇನ್ನೊಮ್ಮೆ ನೀವು ಹೋಗೋರಂತೆ ಅಂತ ಕೂಡ ಹೇಳ್ತಾರೆ. ನಂತರ ಮಾವ ನಾನು ಹೀಗೆ ಹೋದ್ರೆ ಮತ್ತೆ ವಾಪಸ್ ಬರಲ್ಲ ಅನ್ಕೋಬೇಡಿ, ಬಂದೇ ಬರ್ತೀನಿ ಅಂತ ಆಶೀರ್ವಾದ ತಗೊಂಡು ಈ ಕಡೆ ಸುಮನ ಜೊತೆ ಹೋಗ್ತಾಳೆ. ನಂತರ ಆ ಕಡೆ ಸುಭಾಷ್ ಮತ್ತು ರಾಜಿ ಇಬ್ಬರು ಕೂಡ ಭೇಟಿ ಮಾಡಿದ್ದಾರೆ. ಜೊತೆಗೆ ಅಪ್ಪ ಅಂತೂ ನನ್ನ ವಿಷಯದಲ್ಲಿ ತುಂಬಾ ಖುಷಿಯಾಗಿದ್ದಾರೆ ಹಾಸಿನಿನ ಮನೆ ಕರ್ಕೊಂಡು ಹೋಗಿದ್ದಕ್ಕೆ. ಹಾಸಿನಿ ಬೇರೆ ಯಾರೂ ಅಲ್ಲ, ಕಾತ್ಯಾನಿ ಚಿಕ್ಕಮ್ಮನ ಮಗಳು ಅಂತ ಹೇಳಿ ಹೇಳ್ತಿದ್ರೆ ಈ ಕಡೆ ರಾಜುಗೂ ತುಂಬ ಖುಷಿ ಆಗ್ತದೆ. ಜೊತೆಗೆ ಅಪ್ಪನ ಹತ್ರ ಈ ಒಂದು ಖುಷಿಗೆ ನಾನು ಏನೇ ಹೇಳಿದ್ರು ಕೂಡ ಕೊಡಿಸ್ತಾರೆ ಅಂದಾಗ, ಹಾಗಿದ್ರೆ ನಮ್ಮ ವಿಷಯ ಪ್ರಸ್ತಾಪ ಮಾಡಿಬಿಡು ಅಂತ ರಾಜು ಹೇಳಿದ್ದಕ್ಕೆ ಖಂಡಿತ ನಮ್ಮಿಬ್ಬರು ಮದುವೆ ವಿಷಯನೇ ಪ್ರಸ್ತಾಪ ಮಾಡ್ತೀನಿ, ಅಪ್ಪ ಖಂಡಿತ ಇಲ್ಲ ಅನ್ನಲ್ಲ ಅಂತ ಹೇಳಿ ಇಬ್ಬರು ಕೂಡ ಖುಷಿಯಿಂದ ಅಪ್ಕೋತಾರೆ. ಮುತ್ತನ್ನೇ ಕೊಟ್ಬಿಡ್ತಾಳೆ ಪಬ್ಲಿಕಲ್ಲಿ. ಏನು ಪಬ್ಲಿಕ್ ಆಗಿ ಮುತ್ತು ಕೊಡ್ತಿದ್ಯಾ ಅಂತದಾಗ ನೀನು ನನ್ನ ಗಂಡ ಆಗೋನಲ್ವ, ನಂಗೆ ತುಂಬ ಖುಷಿ ಆಗ್ತದೆ ಅಂತ ರಾಜು ಹೇಳ್ತಾಳೆ. ನಂತರ ಈ ಕಡೆ ಪಂಚಾಂಗ್ ಅವರು ಗಾಡೀಲಿ ಹೋಗುವಂತ ಸುಮ್ಮನೆ ಹೇಳಿದ್ರು, ನಡ್ಕೊಂಡು ಬರ್ತಿದ್ದಾರೆ. ಬೆವರು ಸಖತ್ ಬರ್ತದ, ಸಾಕಾಗೋಯ್ತಪ್ಪ ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಈ ಕಡೆ ರಾಜಿನ ಅಪ್ಕೊಂಡಿರುವುದನ್ನ ಸುಭಾಷ್ ನೋಡಿದ್ದೆ ತಡ. ಈ ಕಡೆ ಬರ್ತದಾಗ ಈ ಕಡೆ ರಾಜಿ ಅವಸ್ಕೊಂಡ್ಬಿಡ್ತಾರೆ. ಪಂಚಾಂಗರು ನಿಮ್ಮ ಜೊತೆ ಯಾರು ಇದ್ರಲ್ಲ, ಜ್ಯೂಸ್ ಕುಡ್ಸಿ ಅಂದದಕ್ಕೆ ಯಾರೂ ನನ್ನ ಹತ್ರ ಇಲ್ಲ ಬಾ ಅಂತ ಹೇಳಿ ಜ್ಯೂಸ್ ಕುಡ್ಸೋಕೆ ಕರ್ಕೊಂಡು ಹೋಗ್ತಾರೆ. ಈ ಕಡೆ ರಾಜಿ ಹೇಗೂ ಬಚಾವಾಗ್ತಾಳೆ. ನಂತರ ಸುಭಾಷ್ ಆಫೀಸಿಗೆ ಬಂದಿದ್ದಾನೆ. ಎಲ್ಲರೂ ಕೂಡ ತುಂಬ ರೆಸ್ಪೆಕ್ಟ್ ಕೊಡ್ತಿದ್ದಾರೆ. ಇಷ್ಟು ದಿನ ಮಾತೇ ಕೇಳ್ತಿರ್ಲಿಲ್ಲ, ರೆಸ್ಪೆಕ್ಟು ಕೊಡ್ತಿರ್ಲಿಲ್ಲ. ಆದರೆ ಈಗ ವೈಸ್ ಪ್ರೆಸಿಡೆಂಟ್ ಆಗಿರೋದ್ರಿಂದ ದಯವಿಟ್ಟು ಸರ್ ನಾವೇನಾದರೂ ತಪ್ಪು ಮಾಡಿದರೆ ಕ್ಷಮಿಸ್ಬಿಡಿ ಅಂತ ಹೇಳ್ತಾರೆ. ಜೊತೆಗೆ ಹೊಸ ನ್ಯೂ ಅಡ್ವೊಕೇಟ್ ಲೀಗಲ್ ಅಡ್ವೈಸರ್ ಬರ್ತಿದ್ದಾರೆ ಅಂದಾಗ ಖಂಡಿತ ಬರ್ತಿದ್ದಾರೆ, ಯಾಕೆ ಹುಡುಗಿನೋ ಹುಡುಗನೋ ಅಂತ ನನಗೂ ಕೂಡ ಕ್ಯೂರಿಯಾಸಿಟಿ ಇದೆ ಯಾರು ಅಂತ ಅಂತಿದ್ದಾಗ ಈ ಕಡೆ ಸಾಧನ ಬರ್ತಾರೆ. ಸಾಧನ ಬರ್ತಿದ್ದಾಗ ಇನ್ನು ಮುಂದೆ ಸುಭಾಷ್ಗೂ ಕೂಡ ನನಗೆ ಹೇಗೆ ರೆಸ್ಪೆಕ್ಟ್ ಕೊಡ್ತಿದ್ರು ಅದೇ ರೀತಿ ಕೊಡಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ತುಂಬಾ ರೆಸ್ಪೆಕ್ಟ್ ಕೊಟ್ಟು ಸುಭಾಷ್ನ ಮಾತಾಡ್ಸಿದ್ರೆ ದಯವಿಟ್ಟು ಮೇಡಮ್ ಆ ರೀತಿ ಏನು ಮಾತಾಡ್ಸ್ಬೇಕಾಗಿಲ್ಲ ಅಂದಾಗ ಕೆಲವೊಂದು ಡೆಸಿಗ್ನೇಷನ್ ಇರುತ್ತೆ, ಅದಕ್ಕೆ ಏನು ರೆಸ್ಪೆಕ್ಟ್ ಸಿಗಬೇಕು ಅದೇ ಸಿಗಬೇಕು. ನಿನಗೂ ಕೂಡ ನನಗೆಷ್ಟು ಆಥರೈಸೇಷನ್ ಇರುತ್ತೋ ಅಷ್ಟೇ ನಿನಗೂ ಕೂಡ ಆಥರೈಸೇಷನ್ ಇರುತ್ತೆ. ನಿನ್ನ ಡೆಸಿಗ್ನೇಷನ್ಗೂ ಕೂಡ ಅಷ್ಟೇ ರೆಸ್ಪೆಕ್ಟ್ ಸಿಗಬೇಕಾಗುತ್ತೆ. ಇಷ್ಟು ದಿನ ಎಂಪ್ಲಾಯ್ ಆಗಿದ್ದೆ, ಆದರೆ ಈಗ ನೀನು ನನ್ನ ಸರಿಸಮನ ಇರೋದ್ರಿಂದ ನೀನು ನನ್ನ ಸಾಧನ ಅಂತಾನೆ ಕರೀಬಹುದು ಅಂತ ಹೇಳ್ತಾರೆ. ಇಲ್ಲ, ನಾನು ಮೇಡಮ್ ಅಂತಲೇ ಕರಿತೀನಿ ಅಂತ ಸುಭಾಷ್ ಹೇಳ್ತಾನೆ. ಜೊತೆಗೆ ಲೀಗಲ್ ಅಡ್ವೈಸರ್ ಬಂದಿದ್ದಾರೆ ಅಂದಾಗ ಯಾರು ಅಂತ ಕೇಳಿದಾಗ ನನ್ನ ಜೊತೆನೆ ಬಂದಿದ್ದಾರೆ, ಅದು ಬೇರೆ ಯಾರು ಅಲ್ಲ ರಾಜೇಶ್ವರಿ ಅಂತ ಹೇಳಿ ರಾಜಿನ ಕರೀತಾರೆ. ಸುಮನ ತಂಗಿ ರಾಜಿನೇ ಕರ್ಕೊಂಡು ಬಂದು ತನ್ನ ಆಟನ ಶುರು ಮಾಡ್ಕೊಂಡಿದ್ದಾರೆ. ಈ ಕಡೆ ಸಾಧನ ಈ ಕಡೆ ರಾಜಿನ ನೋಡಿದ್ರೆ ಫುಲ್ ಖುಷಿ ಆಗ್ಬಿಡುತ್ತೆ ಸುಭಾಷ್ಗೆ. ನಂತರ ಸುಭಾಷ್ ಮತ್ತೆ ರಾಜು ಯಾರಿಗೂ ಗೊತ್ತಾಗ್ದಾಗೆ ಮಾತಾಡ್ತಿದ್ದಾರೆ. ನೀನ್ ರಾಜು ನಂಗೆ ಗೊತ್ತೇ ಇರ್ಲಿಲ್ಲ ಅಂದಾಗ ಹೌದು ಸುಭಾಷ್, ಇನ್ ಮುಂದೆ ನಾವಿಬ್ರು ಕೂಡ ಒಟ್ಟಿಗೆ ಇರ್ಬೋದು ಅಂತ ಹಗ್ ಮಾಡ್ತಾರೆ. ಅದನ್ನ ವಿಡಿಯೋ ರೆಕಾರ್ಡ್ ಮಾಡ್ಕೋತಾರೆ ಸಾಧನ. ನಂತರ ಈ ಕಡೆ ಸುಭಾಷ್ ಮತ್ತೆ ರಾಜಿ ಮಾತಾಡ್ತಿರ್ಬೇಕಿದ್ರೆ ಸಾಧನ ಎಂಟ್ರಿ ಕೊಡ್ತಾರೆ. ನಾನು ಬರ್ಬೋದಾ ಅಂತ ಹೇಳಿ ಖಂಡಿತ ಅಂದಾಗ ರಾಜೇಶ್ವರಿ ಅವ್ರನ್ನ ನಾನು ಕರ್ಕೊಂಡು ಹೋಗ್ಬೋದಾ ಅಂದಾಗ ಖಂಡಿತ, ಅದಕ್ಕೆ ನನ್ನ ಪರ್ಮಿಷನ್ ಏನು ಕೇಳ್ತಿದ್ದೀರಾ ಅಂತ ಸುಭಾಷ್ ಹೇಳ್ತಾನೆ. ನಂತರ ಈ ಕಡೆ ರಾಜೇಶ್ವರಿ ಅವರೇ ಬನ್ನಿ ಅಂದಾಗ ನನ್ನ ಪ್ಲೀಸ್ ರಾಜಿ ಅಂತಾನೆ ಕರೀರಿ ಅಕ್ಕ ಅಂತ ಹೇಳಿ ಸಾಧನ ಜೊತೆ ಹೋಗ್ತಾಳೆ. ಈ ಕಡೆ ಸಾಧನ ನಾನು ನೋಡಿ ಅಕ್ಕ, ನಾನು ನಿಮಗೆ ಕೃತಜ್ಞತೆ ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ಇಷ್ಟು ದುಡಿತೀನಿ ಅಂತ ಕೂಡ ನಾನು ಅನ್ಕೊಂಡಿರ್ಲಿಲ್ಲ, ನಿಮ್ಗೆ ಹೇಗೆ thanks ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ನೀವು ತುಂಬಾ ಗ್ರೇಟ್ ಅಂತ ಹೇಳ್ತಿದ್ರೆ ಪರವಾಗಿಲ್ಲ, ಇನ್ನು ಮುಂದೆ ನೀನು ನನ್ನ ಹೊಡ ಹುಟ್ಟಿದವಳು ಅಂತ ಹೇಳ್ತಿದ್ದಾರೆ, ನೀನು ಖುಷಿಯಾಗಿರ್ಬೇಕು ಅಷ್ಟೇ, ಇನ್ನು ಮುಂದೆ ನಿನ್ಗೆ ಯಾವುದೇ ಕಷ್ಟ ಆಗಬಾರ್ದು, ನೀನು ಹ್ಯಾಪಿ ಆಗಿರಬೇಕು ಅನ್ನೋದೇ ನನ್ನ ಆಸೆ ಅಂತ ಸಾಧನ ಹೇಳ್ತಾರೆ. Because ಇಲ್ಲಿ ಸುಮನ ತಂಗಿ ರಾಜನ ಇಟ್ಕೊಂಡು ಸುಮನ ಕತೆ ಮುಗ್ಸೋಕೆ ಮುಂದಾಗ್ತಿದ್ದಾರೆ ಸಾಧನ. ಜೊತೆಗೆ ಆ ಕಡೆ ಹಾಸಿನಿ ಮತ್ತೆ ಸುಮನ ಇಬ್ರು ಕೂಡ ಮನೆಗೆ ಹೋಗ್ತಾರೆ. ಅಕ್ಕ ನೀವು ಬರೋದು ಬೇಡ, ಅಮ್ಮ ತುಂಬ ಕೋಪ ಮಾಡ್ಕೊಂಡಿರ್ತಾಳೆ, ಆಮೇಲೆ ನಿಮಗೆ ಬೈದ್ರೆ ಅಂದಾಗ ಎರಡು ಮನೆನ ಒಂದ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ ನಾನು, ಅಂಥದ್ರಲ್ಲಿ ಆ ಹೋರಾಟದಲ್ಲಿ ಬೈಗಳಕ್ಕೆಲ್ಲ ಬೆದರುತ್ತೆ, ನಾವು ಒಂದು ಹೆಚ್ಚು ಹೊಡೆದ್ರೂ ಪರವಾಗಿಲ್ಲ, ಅಂಥದ್ರಲ್ಲಿ ಬೈಗಳು ಬೆದ್ರು ಮಾತೇ ಇಲ್ಲ ಅಂತ ಹೇಳಿ ಬಾ ಒಳಗಡೆ ಹೋಗೋಣ ಅಂತ ಹಾಸಿನ ಕರ್ಕೊಂಡು ಸುಮನ ಸ್ಯಾರಿ ತಗೊಂಡು ಮನೆಗೆ ಹೋಗ್ತಾ ಇದ್ರೆ ಅಲ್ಲೇ ನಿಂತ್ಕೊಳ್ಳಿ ಅಂತ ಹೇಳಿ ಬಾಗ್ಲಲ್ಲೇ ನಿಲ್ಸಿದ್ದಾರೆ. ಈ ಕಡೆ ಕಾತ್ಯಾಯನಿ ಕೆಂಡ ಕಾರ್ತಿದ್ದಾರೆ. ಅಮ್ಮ ಮನೆಗೆ ಬಂದವ್ರನ್ನ ಈ ರೀತಿ ಅವಮಾನ ಮಾಡೋದು ಸರಿ ಇಲ್ಲ ಅಂತ ಹಾಸಿನಿ ಹೇಳಿದ ತಕ್ಷಣ ಕೆನ್ನೆಗೆ ರಪ್ಪ ಅಂತ ಹೇಳಿ ಒಂದು ಬಾರಿಸ್ತಾರೆ. ನಂತರ ಈ ಕಡೆ ಸುಮ್ಮನೆ ಶಾಕ್ ಆಗಿ ನಿಂತಿದ್ದಾಳೆ. ನಂತರ ಈ ಕಡೆ ಬಂದಿದೆ ಸ್ಯಾರಿ ಕೊಟ್ಟು ತಗೊಳ್ಳಿ ಸ್ಯಾರಿನ ಅಂತದಾಗೆ ಒಂದು ಕ್ಷಣ ಕಾತ್ಯಾಯನಿ ನಿಜವಾಗ್ಲೂ ಎಮೋಷ್ನಲ್ ಆಗ್ತಾರೆ. ನಂತರ ಏನು ನಿಮ್ಮ ಮಾವ ಕೊಟ್ಟು ಕಳ್ಸದ್ನ, ಈ ಸೀರೆ ಇದ್ರೆ ಖಂಡಿತ ಅವಳು ಕೋಪ ಎಲ್ಲ ಮರಿಬಹುದು ಅಂತ ಅಂತ ಹೇಳಿ ಎಳ್ಕೊಂಡು ಬಂದಿದ್ದೆ ಹೊರಗಡೆ ದಬ್ಬೆ ಬಿಡ್ತಾರೆ ಸುಮ್ಮನ. ಸೀರೆ ಕೂಡ ಎಸ್ದು ಬಿಡ್ತಾರೆ. ಕಾತ್ಯಾಯನಿ ಕೆಂಗಣ್ಣಿಗೆ ಗುರಿಯಾಗಿದ್ದಾಳೆ ಸುಮ್ಮನೆ. ಆದರೂ ಕೂಡ ತನ್ನ ಹೋರಾಟನ ನಿಲ್ಲಿಸ್ತಾ ಇಲ್ಲ. ನಂತರ ಈ ಕಡೆ ಇನ್ಮುಂದೆ ನೀನು ನಮ್ಮ ಕಂಪ್ನಿ ಲೀಗಲ್ ಅಡ್ವೈಸರ್ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಬ್ಯಾಗ್ ತಗೋ, ಇದು ನನ್ನ ಪುಟ್ಟ ಗಿಫ್ಟ್ ನಿನಗೋಸ್ಕರ ಅಂತ. ಅಯ್ಯೋ ಅಕ್ಕ, ನಾನು ಇಂಥ ಬ್ಯಾಗನ್ನೇ ನೋಡಿರಲಿಲ್ಲ ಅಂತ ಖುಷಿಯಿಂದ ಕಣ್ಣೀರು ಹಾಕ್ತಿದ್ರೆ, ಜಸ್ಟ್ ಕ್ಯೂರಿಯಾಸಿಟಿಗೆ ಎಷ್ಟು ಈ ಬ್ಯಾಗ್ ಎಷ್ಟು ಇರ್ಬೋದು ಅಂತ ಜಡ್ಜ್ ಮಾಡು ಅಂತ ಕೇಳಿದ್ದಕ್ಕೆ ಈ ಕಡೆ ಒಂದು ನಾನಾಗಿದ್ರೆ ಒಂದು 500 ರೂಪಾಯಿ ಕೇಳ್ತಿದ್ದೆ, ನೀವಾಗಿರೋದಕ್ಕೆ ಒಂದು 4-5 ಸಾವಿರ ಇರ್ಬೋದಲ್ವಾ ಅಂದ ತಕ್ಷಣ ಏನು ಹೇಳ್ತಿದ್ಯಾ 4-5 ಸಾವಿರ, ಓ ಮೈ ಗಾಡ್ 1.5 ಲಕ್ಷ ಇದು ಅಂದ ತಕ್ಷಣ ಈ ಕಡೆ ಬ್ಯಾಗನ್ನು ಕೆಳಗಡೆ ಬೀಳಿಸ್ಬಿಡ್ತಾಳೆ ರಾಜು. ಈ ಕಡೆ ತಕ್ಷಣ ಸಾಧನಾಗೆ ಏನಪ್ಪ ಆಯಿತು, ಉಲ್ಟಾ ಹೊಡಿತಾ ನನ್ನ ಪ್ಲ್ಯಾನ್ ಅಂತ ಶಾಕ್ ಆಗ್ತಿದ್ರೆ, ಏನಕ್ಕ 1.5 ಲಕ್ಷನ ಅದು ನನಗೆ ಅಂತ ಹೇಳ್ತಿದ್ರೆ, ಹೌದು ನೀನು ಒಡ ಹುಟ್ಟಿದವಳು ನನಗೆ, ಅಂಥದ್ರಲ್ಲಿ ಈ ದುಡ್ಡೆಲ್ಲ ಏನು ತಗೋ ಅಂತ ಹೇಳ್ತಾರೆ. ಈ ಕಡೆ ಸಾಧನನ ಎತ್ತರ ಜಾಗಕ್ಕೆ ಕರ್ಕೊಂಡು ಹೋಗಿ ನಿಲ್ಲಿಸ್ತಿದ್ದಾರೆ ರಾಜು. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿದ ನಾನು ಯಾವುದೇ ಕಾರಣಕ್ಕೂ ಮರಿಬೇಡಿ.